ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಇದೇ ವರ್ಷದ ಮೇ ಒಂದನೆಯ ತಾರೀಕಿನಂದು ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಗುರುವು ತನ್ನ ಸ್ಥಾನವನ್ನು ಬಿಟ್ಟು ಮೇಷದಿಂದ ವೃಷಭ ರಾಶಿಗೆ ಚಲಿಸ್ತಾ ಇದ್ದಾನೆ. ಇಂತಹ ಚಲನೆಯಿಂದ ಯಾವ ಯಾವ ಫಲಗಳು ಬೇರೆ ಬೇರೆ ರಾಶಿಯವರಿಗೆ ದೊರೆ ದೊರೆಯುತ್ತೆ ಅನ್ನೋದನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ಈ ದಿನ ಕುಂಭರಾಶಿಯವರಿಗೆ ಗುರುಸಂಚಾರ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ಮೇ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಮಧ್ಯಭಾಗ ನಡೀತಾ ಇರ್ತಕ್ಕಂಥದ್ದು. ಸಾಕಷ್ಟು ನೋವು, ಕಷ್ಟ ನಷ್ಟಗಳನ್ನು ಅನುಭವಿಸಿರ್ತಾರೆ, ಎಲ್ಲದರಲ್ಲೂ ಏರಿಳಿತಗಳನ್ನು ಅನುಭವಿಸಿರ್ತಾರೆ, ಸಂಕಷ್ಟಗಳನ್ನು ಎದುರಿಸಿರ್ತಾರೆ. ಎರಡನೇ ಬಾರಿ ಬಂದಿದ್ದೇ ಹೋದಾದರೆ ಅದೇನು ಅಂತಹ ಕಷ್ಟ ತೊಂದರೆಯನ್ನು ಕೊಡೋದಿಲ್ಲ. ಶನಿದೇವನು ಯಾವಾಗಲೂ ಸಹ ತೊಂದರೆ ಕೊಡ್ತಾನೆ ಅನ್ನುವಂತಹ ಮನಸ್ಥಿತಿಯಿಂದ ನಾವು ಹೊರಗೆ ಬರಲೇಬೇಕು. ಅವನು ಕರ್ಮಕಾರಕ, ನಾವು ಮಾಡಿದ ಕರ್ಮಕ್ಕೆ ಅನುಗುಣವಾಗಿ ಫಲವನ್ನು ಕೊಡ್ತಾನೆ, ಸತ್ಯವಾಗಿ ಕೊಡ್ತಾನೆ. ನಿಜ ಅಷ್ಟು ಬಿಟ್ಟರೆ ಕಷ್ಟ ಕಷ್ಟ ಅಂದ್ಕೊಂಡ್ರೆ ಎಲ್ಲದೂ ಕಷ್ಟನೇ ಆಗುತ್ತೆ ಅಲ್ವಾ? ಹಾಗೆಯೇ ಕುಂಭರಾಶಿಯವರಿಗೆ ಕಷ್ಟದ ದಿನಗಳು ಕಷ್ಟದ ದಿನಗಳು ಅಂತ ಈಗಷ್ಟೇ ಕಳೆದು ಹೋಗುವಂಥ ಹೋಗಲಿಕ್ಕೆ ಬರ್ತಕ್ಕಂತಹ ದಿನಗಳು ಇನ್ನೂ ಸಹ ಸಂಪೂರ್ಣವಾಗಿ ಗುರುಫಲ ಬಂದಿಲ್ಲ. ಗುರುವು ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಚಲಿಸ್ತಾ ಇದ್ದಾನಷ್ಟೇ. ಸ್ವಲ್ಪ ಮಟ್ಟಿನ ಸಂಕಷ್ಟಗಳು ನಿಮಗೆ ತೊಂದರೆ ಆಗುತ್ತೆ. ನಿಮ್ಮ ದಶಾಭುಕ್ತಿಯಲ್ಲಿ ಜನ್ಮಜಾತಕದಲ್ಲಿ ಅತ್ಯುತ್ತಮವಾದಂತಹ ಸ್ಥಾನದಲ್ಲಿ ಗ್ರಹಗಳು ಚಲಿಸ್ತಾ ಇದ್ದಾವೆ ಅಥವಾ ಸ್ಥಿತವಾಗಿದ್ದಾವೆ ಅಂದಾಗ ಅವಕ್ಕೆಲ್ಲ ಹೆದರುವಂಥದ್ದು ಏನಿಲ್ಲ. ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಗುರುವಿನ ದೃಷ್ಟಿ ವ್ಯಯಸ್ಥಾನದಲ್ಲಿಯೂ ಇದೆ, ಕರ್ಮಸ್ಥಾನದಲ್ಲಿಯೂ ಇದೆ, ಎಂಟನೇ ಮನೆಯಲ್ಲಿಯೂ ಇದೆ, ಹತ್ತನೇ ಮನೆಯಲ್ಲಿಯೂ ಇದೆ. ಆದ್ದರಿಂದ ಈ ಸಲದಲ್ಲಿ ಗುರುವು ನಿಮಗೆ ಸ್ವಲ್ಪ ಒಳಿತನ್ನೇ ಕೊಡ್ತಾನೆ. ಹಾಗೆಯೇ ಎಂಟನೇ ಸ್ಥಾನದಲ್ಲಿ ದೃಷ್ಟಿ ಇರೋದ್ರಿಂದ ನಿಮಗೆ ಸುಮಾರು ದಿ ವರ್ಷಗಳಿಂದ ಕಾಡ್ತಾ ಇದ್ದಂತಹ ಕಾಯಿಲೆ ಏನಾದರೂ ಇದ್ದರೆ, ತೊಂದರೆಗಳು ಏನಾದರೂ ಇದ್ದರೆ ಅದರ ನಿವಾರಣೆ ನಿಧಾನವಾಗಿ ಆಗ್ತಾ ಬರುತ್ತೆ, ಉಪಶಮನ ದೊರಿ ದೊರೀತಾ ಬರುತ್ತೆ. ಸಕ್ಕರೆ ಕಾಯಿಲೆ ಆಗಿರ್ಬೋದು, ಕೈಕಾಲು ನೋವು, ಸೊಂಟ ನೋವು, ಬೆನ್ನು ಹುರಿ ನೋವು, ಇಂತಹ ನೋವುಗಳು ಸುಮಾರು ವರ್ಷದಿಂದ ನಿಮ್ಮನ್ನು ಕಾಡ್ತಾ ಇದ್ದರೆ ಅವೆಲ್ಲವೂ ಸ್ವಲ್ಪ ಹಗುರವಾಗಿ ನಿಧ ಅಂದರೆ ನಿಧಾನವಾಗಿ ಕಡಿಮೆ ಆಗ್ತಾ ಬಂದು ಗುಣವಾಗ್ತಕ್ಕಂತಹ ಚಾನ್ಸಸ್ಸು ಜಾಸ್ತಿ ಇದೆ. ಹತ್ತನೇ ಮನೆಯಲ್ಲಿ ದೃಷ್ಟಿ ಇರೋದ್ರಿಂದ ನೀವು ಅಂದ್ಕೊಂಡಂತಹ ಕಾರ್ಯಗಳು ಆಗ್ತವೆ. ಆದರೆ ಸ್ವಲ್ಪ ನಿಧಾನಗತಿ. ಗುರು ಒಳ್ಳೆ ಫಲವನ್ನೇ ಕೊಡ್ತಾನೆ, ಆದರೂ ಶೀಘ್ರವಾಗಿ ಕೊಡೋದಿಲ್ಲ, ನಿಮಗೆ ಸ್ವಲ್ಪ ಸಮಯ ತಗೊಳುತ್ತೆ. ಆದ್ದರಿಂದ ಕುಂಭರಾಶಿಯವರಿಗೆ ಅಂತಹ ಕೆಟ್ಟ ಕಾಲ ಏನೂ ಇಲ್ಲ. ಎಲ್ಲ ಸಮಸ್ಯೆಗಳು ನಿಧಾನವಾಗಿ ಪರಿಹಾರ ಆಗಲಿಕ್ಕೆ ಕಾರಣನಾಗ್ತಾ ಆಗುತ್ತೆ ಈ ಸಲದ ಗುರುವಿನ ಸ್ಥಾನ ಪಲ್ಲಟ. ಗೋಚಾರ ಫಲದಲ್ಲಿ ಸಾಧಾರಣ ಫಲಗಳಿದೆ, ಆದರೆ ಜನ್ಮಜಾತಕದಲ್ಲಿ ಉತ್ತಮವಾದಂತಹ ಫಲಗಳು ನಿಮಗಿದ್ರೆ ಈ ಗೋಚಾರದ ಫಲಗಳು ಲೆಕ್ಕಕ್ಕೆ ಬರೋದೇ ಇಲ್ಲ. ಉತ್ತಮವಾದಂತಹ ಶುಭವಾದಂತಹ ಫಲಗಳನ್ನೇ ನೀವು ಅನುಭವಿಸ್ತೀರಾ. ದಂಪತಿಗಳಲ್ಲಿ ಪ್ರೀತಿ ವಿಶ್ವಾಸ ಪರಸ್ಪರ ಇದ್ದೇ ಇರುತ್ತೆ. ಪ್ರೇಮಿಗಳಲ್ಲಿಯೂ ಸಹ ಪ್ರೀತಿ ಹೆಚ್ಚಾಗುತ್ತೆ. ಆದರೆ ಈ ಅವಧಿಯಲ್ಲಿ ವಿವಾಹ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಪ್ರಶಸ್ತವಾದಂತಹ ಸಮಯ ಆಗಿರೋದಿಲ್ಲ. ಕುಂಭರಾಶಿಯ ವಧುವರರು ಸ್ವಲ್ಪ ಕಾದರೆ ತುಂಬ ಒಳ್ಳೆಯ ದಿನಗಳು ಬರುತ್ತೆ.
ಎರಡ್ ಸಾವಿರದ ಇಪ್ಪತ್ತೈದನೇ ಮಾರ್ಚ್ವರೆಗೂ ಸಹ ಇದೇ ಪರಿಸ್ಥಿತಿ ನಿಮ್ಮದು ಸಮತೋಲಿತವಾಗಿ ನಡೀತಾನೆ ಇರುತ್ತೆ. ಇದೇ ರೀತಿಯಲ್ಲಿ ಯಾವುದೇ ಕೆಡುಕುಗಳು ಉಂಟಾಗದೆ ಅನಾಯಾಸವಾಗಿ ಜೀವನ ಸಾಗಬೇಕು ಅಂತಾದರೆ ನೀವು ಪ್ರತಿ ಗುರುವಾರದಂದು ಗುರುರಾಯರ ಮಠಕ್ಕೆ ಹೋಗ್ಬಿಟ್ಟು ಪೂಜೆಗಳನ್ನು ಸಲ್ಲಿಸಿ, ಶುಕ್ರವಾರದ ದಿನ ನೀವು ದೇವಿ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು. ಇವೆರಡೂ ಮಾಡ್ಲಿಕ್ಕೆ ಆಗಲಿಲ್ಲ ಅಂತೇಳಿ ಹೇಳಿದ್ರೆ ಪ್ರತಿ ಶುಕ್ರವಾರ ಸಂಜೆ ಗೋಧೂಳಿಯ ಸಮಯದಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಪಠಿಸ್ತಾ ಬಂದರೆ ಬಂದು ಬರುವ ಎಲ್ಲ ಕಷ್ಟಗಳು ಸಹ ಹೋಗ್ಬಿಟ್ಟು ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಆದ್ರಿಂದ ಇದನ್ನು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುಗೋಚಾರ ಫಲವನ್ನು ಹೊರತುಪಡಿಸಿ ಮೇ ತಿಂಗಳ ಭವಿಷ್ಯತ್ತನ್ನು ನೋಡೋದಂತಾದರೆ ಕುಂಭರಾಶಿಯವರ ಆರೋಗ್ಯದ ಬಗ್ಗೆ ಹೆಚ್ಚು ನಿಗಾ ಕೊಡಲೇಬೇಕಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ದುಡುಕಬಾರ್ದು. ನೀವು ಸಾಹಸ ಮಾಡಿಬಿಟ್ಟು ಏನೋ ಮಾಡಿಬಿಟ್ಟು ದುಡ್ಡು ಮಾಡ್ತೀನಿ ಅಥವಾ ಇನ್ನೇನೋ ಮಾಡ್ತೀನಿ ಅಂತಹ ವಿಚಾರಗಳನ್ನು ತಲೆಯಿಂದ ತೆಗೆದು ಹಾಕ್ಬಿಡಿ. ಯಾಕೆ ಅಂದರೆ ಹಣಕಾಸಿನ ಮುಗ್ಗಟ್ಟು ಬರ್ತಕ್ಕಂತಹ ಸಮಯ ಇದೆ ಈಗ. ಆದ್ದರಿಂದ ಹಣಕಾಸಿನ ಬಗ್ಗೆ ಎಚ್ಚರ ಇರಲೇಬೇಕು ನೀವು. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪರಿಶ್ರಮ ಪಟ್ಟರೆ ಏನೋ ಒಂಚೂರು ದೊಡ್ಡ ದೊಡ್ಡ ಪರೀಕ್ಷೆಗಳಲ್ಲಿ ಪಾಸ್ ಆಗ್ಬೋದು. ಕುಲದೇವತಾ ಪ್ರಾರ್ಥನೆಯನ್ನು ಹೆಚ್ಚಾಗಿ ಮಾಡಿ. ಮಹಿಳೆಯರು ಹಾಗೂ ಗೃಹಿಣಿಯರಿಗೆ ಸ್ವಲ್ಪ ಸೊಂಟ ನೋವು ಅವೆಲ್ಲ ಬಾಧೆಗಳು ಬರ್ಬೋದು ಮೇ ತಿಂಗಳಲ್ಲಿ. ಆದ್ದರಿಂದ ಸ್ವಲ್ಪ ಎಚ್ಚರವಾಗಿದ್ಕೊಂಡು ಅದರ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಲೇಬೇಕು. ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಮೇ ಒಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಗುರುವು ಮೇಷದಿಂದ ವೃಷಭಕ್ಕೆ ಹೋಗ್ತಾ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ಮೀನರಾಶಿಯವರಿಗೆ ಯಾವ ರೀತಿಯ ಫಲಗಳನ್ನು ಗುರುವು ಕೊಡ್ತಾನೆ ಅನ್ನೋದನ್ನು ನೋಡೋದಾದ್ರೆ, ಬ್ಯಾಲೆನ್ಸಿಂಗ್ ಆಗಿ ನೀವು ಜೀವನವನ್ನು ನಡೆಸಬೇಕು ಅನ್ನೋದನ್ನ ಸೂಚಿಸ್ತಾ ಸೂಚಿಸ್ತಾ ಇದೆ. ಶುಭ ಫಲಗಳೇ ಇದ್ರೂ ಸಹ ಎಲ್ಲವೂ ಶುಭ ಫಲಗಳೇ ಅಂತೇಳಿ ಹೇಳ್ಬಿಟ್ಟು ನೀವು ಅದನ್ನ ಗಮನ ಇಡದೆ ಆರಾಮಾಗಿ ಇರ್ಲಿಕ್ಕೂ ಆಗಲ್ಲ. ಹಾಗಂತ ಕೆಟ್ಟ ಫಲಗಳ ಅಂತೇಳಿ ಹೇಳ್ಬಿಟ್ಟು ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಕೂರ್ಲಿಕ್ಕೂ ಆಗಲ್ಲ. ತುಂಬಾ ಸರಿಯಾದ ರೀತಿಯಲ್ಲಿ ಸಮಯೋಚಿತವಾಗಿ ಸಾಂದರ್ಭಿಕವಾಗಿ ನೀವು ಕ್ರ ಕ್ರಮಗಳನ್ನ ಕೈಗೊಂಡ್ರೆ ಅಥವಾ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಯಾವ ತೊಂದರೆನೂ ಮೀನರಾಶಿಯವರಿಗೆ ಇರೋದಿಲ್ಲ. ಆದ್ರೆ ಎಚ್ಚರಿಕೆಯ ನಡೆ ಅಗತ್ಯ. ಕಾರ್ಯದಲ್ಲಿ ಸಾಧನೆ ಆಗುತ್ತೆ. ಮೇ ಒಂದರ ನಂತರ ಕಾರ್ಯ ಸಾಧನೆ ಆಗುತ್ತೆ. ಸಂಸಾರದಲ್ಲಿ ಸ್ವಲ್ಪ ಕಟಿಪಿಟಿ ಅಂದ್ರೆ ಜಗಳಗಳು ಬಂದ್ರೂ ಸಹ ಬಂಧು ಬಾಂಧವರ ಸಹಕಾರ ನಿಮ್ಗೆ ಸಿಗತ್ತೆ. ಸಂತಾನಾಭಿವೃದ್ಧಿ ಆಗುತ್ತೆ. ಮದುವೆ ಮುಂಜಿಗಳು ನಡೀತವೆ. ಆದ್ರಿಂದ ಮನೆಯಲ್ಲಿ ಏನೇನು ತೊಂದರೆಗಳು ನಿಮ್ಗೆ ಘಟಿಸೋಲ್ಲ. ಚಿಕ್ಕ ಪುಟ್ಟ ತೊಂದರೆಗಳು ಇದ್ರೆ ಅದನ್ನ ಮಾಮೂಲಾಗಿಯೇ ನಿಭಾಯಿಸ್ಕೊಂಡು ಸಮಯೋಚಿತವಾದ ಯೋಚನೆಯಿಂದ ನೀವು ನಿರ್ಧಾರಗಳಿಂದ ಸರಿಯಾಗಿ ಅದನ್ನ ತೂಗಿಸ್ಕೊಂಡು ಹೋಗ್ಲೇಬೇಕಾಗುತ್ತೆ. ಮಹಿಳೆಯರ ವಿಚಾರಕ್ಕೆ ಬಂದ್ರೆ ಒಂದ್ ಸ್ವಲ್ಪ ಸೊಂಟ ನೋವು, ತಲೆನೋವು ಅದು ಕಾಡೋದು ಸ್ವಲ್ಪ ಜಾಸ್ತಿ ಆಗುತ್ತೆ. ಅವುಗಳ ಬಗ್ಗೆ ಸ್ವಲ್ಪ ಯೋಚನೆನ ಜಾಸ್ತಿ ಮಾಡಿ ಮಾಡ್ದೇನೆ ಆರೋಗ್ಯದ ಕಡೆ ಗಮನ ಇಟ್ಕೊಂಡು ಮುನ್ನಡೀತಾ ಇರ್ಬೇಕು. ಸರಿಯಾದ ಸಕಾಲದಲ್ಲಿ ಊಟವನ್ನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ ಇಂಥ ಸಂದರ್ಭದಲ್ಲಿ. ಆರ್ಥಿಕ ಸ್ಥಿತಿಯನ್ನು ನೋಡೋದಾದ್ರೆ ಆರ್ಥಿಕತೆಯಲ್ಲಿ ತೊಂದರೆ ಏನೂ ಇಲ್ಲ. ಹಾಗಂತೇಳಿ ಹೇಳ್ಬಿಟ್ಟು ನೀವು ಕೈ ಬೀಸಿ ಖರ್ಚು ಮಾಡುವ ಹಾಗೂ ಇಲ್ಲ. ಧನ ನಷ್ಟದ ಸಂದರ್ಭಗಳು ಒದಗಿ ಬರ್ತವೆ ನಿಮ್ಗೆ.
ಹಾಗಂತ ನೀವು ಮಾಡಿದ ಕೆಲಸಕ್ಕೆ ನಮಗೆ ಪ್ರತಿಫಲ ಸಿಗೋದಿಲ್ವಾ ಅನ್ನೋ ಹಾಗೂ ಇಲ್ಲ. ನೀವು ಏನು ಕೆಲಸ ಮಾಡ್ತೀರೋ ಅದಕ್ಕೆ ಸರಿಯಾದ ಪ್ರತಿಫಲ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಆದರೆ ಅದನ್ನು ಖರ್ಚು ಮಾಡುವಾಗ ಸ್ವಲ್ಪ ಎಚ್ಚರ ಇರಬೇಕು. ಯಾಕಂದರೆ ಧನ ನಷ್ಟ ಆಗ್ತಕ್ಕಂತಹ ಸಂದರ್ಭಗಳು ಈ ಹೊತ್ತಲ್ಲಿ ಬರುತ್ತೆ ನಿಮಗೆ. ಇನ್ನೂ ನಿಮ್ಮ ಜನ್ಮ ಜಾತಕದಲ್ಲಿ ಜನ್ಮ ಲಗ್ನದಲ್ಲಿ ಏನೇನು ಇದೆಯೋ ಅದನ್ನು ಸು ಪರಿಶೀಲನೆ ಮಾಡ್ಕೊಂಡ್ಬಿಟ್ಟು ನುರಿತ ಜ್ಯೋತಿಷಿಗಳಿಂದ ನಿಮಗೆ ಯಾವ್ಯಾವ ಪೂಜೆಯನ್ನು ಮಾಡಬೇಕು, ಗುರುಶಾಂತಿನೋ ಶನಿ ಶಾಂತಿನೋ ಯಾವುದಾದ್ರೂ ಶಾಂತಿಗಳು ಮಾಡಬೇಕೋ ಬೇಡವೋ ಅನ್ನೋದನ್ನು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಂಡೇ ಹೇಳಬೇಕು. ಸುಮ್ಮನೆ ನಾವು ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳ್ಬೋದು, ಆದರೆ ಮೂಲ ಜಾತಕದಲ್ಲಿ ಏನಿದೆಯೋ ಅದೇ ಮುಖ್ಯವಾಗಿ ನಡೆಯತಕ್ಕಂಥದ್ದು. ಆದ್ದರಿಂದ ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಕೊಳ್ಳಿ. ಹಾಗೆ ಒಂಥರ ಬ್ಯಾಲೆನ್ಸ್ಡ್ ಆಗಿ ನೀವು ನಡಿಬೇಕಾಗುತ್ತೆ. ಎಚ್ಚರಿಕೆಯ ನಡೆಗಳನ್ನು ನಡಿಬೇಕಾಗುತ್ತೆ, ಸಮಯೋಚಿತ ನಡೆಗಳನ್ನು ನೀವು ನಡಿಬೇಕಾಗುತ್ತೆ. ಆರ್ಥಿಕವಾಗಿ ಆಗ್ಬೋದು, ಕ್ರಿಯಾ ಕಾರ್ಯಕ್ರಿಯೆಗಳಲ್ಲಿ ಆಗ್ಬೋದು, ಹಣಕಾಸಿನಲ್ಲಾಗ್ಬೋದು, ವ್ಯವಹಾರಗಳಲ್ಲಾಗ್ಬೋದು, ಬಂಧು ಬಾಂಧಗಳ ಬಾಂಧವರಲ್ಲಾಗ್ಬೋದು, ವಿವಾಹ ಮದುವೆ ಮುಂಜಿಗಳಲ್ಲಿ ಆಗ್ಬೋದು. ಎಂತಹ ಸಭೆ ಸಮಾರಂಭಗಳಾದರೂ ಸಹ ಎಚ್ಚರಿಕೆಯ ನಡೆ ನಿಮ್ಮದು ತುಂಬ ಅಗತ್ಯವಾಗಿರುತ್ತೆ. ಇನ್ನು ಮೇ ತಿಂಗಳಲ್ಲಿ ಓವರಾಲ್ ಆಗಿ ಹೇಳೋದಂತಾದರೆ, ಸಂಕ್ಷಿಪ್ತವಾಗಿ ಹೇಳೋದಂತಲೇ ಆದರೆ ಮೀನರಾಶಿಯವರಿಗೆ ಒಂದು ಸ್ವಲ್ಪ ಆರ್ಥಿಕ ನಷ್ಟದ ಸಂಭವಗಳು ಇದೆ. ಉದ್ಯೋಗ ವ್ಯವಹಾರಗಳಲ್ಲಿ ಕುಂಠಿತ ಆಗುತ್ತೆ. ಇರೋ ಉದ್ಯೋಗನ ನೀವು ಬಿಡಕ್ಕೆ ಹೋಗಬಾರ್ದು. ಹೊಸದೇನಾದರೂ ಉದ್ಯೋಗ ಮಾಡ್ತೀವಿ ಅಂತಾದರೆ ಅದಕ್ಕೆ ಮೇ ತಿಂಗಳ ನಂತರವೇ ಮುಂದಿನ ದಿನಗಳಲ್ಲಿ ಕಾದ್ಕೊಂಡು ಹೋಗಬೇಕೇ ಹೊರತು ಇದ್ದ ಕೆಲಸವನ್ನು ಬಿಟ್ಕೊಂಡು ಕಾಯ್ತಾ ಕೂರ್ತೀವಿ ಉದ್ಯೋಗ ಪಡಿತೀವಿ ಅಂದರೆ ಅದು ತಪ್ಪಾಗುತ್ತೆ. ಇಲ್ಲವೇ ಇನ್ನೊಂದು ಉದ್ಯೋಗ ಪಕ್ಕ ಸಿಕ್ತು ಅಂತ ಹೇಳಿ ಆದ್ಮೇಲಾದರೂ ಸಹ ನೀವು ಇರೋ ಉದ್ಯೋಗವನ್ನು ಬಿಡ್ಬೋದು. ಈ ದುಡುಕಿನ ವ್ಯವಹಾರಗಳನ್ನು ನೀವು ನಿರ್ಧಾರಗಳನ್ನು ತಗೊಳಕ್ಕೆ ಹೋಗಲೇಬಾರ್ದು. ಬಂಧು ಬಾಂಧವರ ಸಹಕಾರ ಅಂತೂ ನಿಮಗೆ ಸಿಗುತ್ತೆ ಮೇ ತಿಂಗಳಲ್ಲಿ, ಏನು ಪರವಾಗಿಲ್ಲ. ವಿದ್ಯಾರ್ಥಿಗಳು ಓದಿನ ಕಡೆ ಸ್ವಲ್ಪ ಗಮನ ಕೊಡಬೇಕು. ಅದೇ ಹೆಣ್ಮಕ್ಳು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು. ಅಡುಗೆ ಮನೆಯಲ್ಲಿ ಸ್ವಲ್ಪ ಜಾರಿ ಬಿದ್ದು ಸೊಂಟ ನೋವಾಗೋದು, ಅಥವಾ ಬಚ್ಚಲು ಮನೆ ಬಚ್ಚಲು ತಿಕ್ಕಕ್ಕೆ ಹೋದಾಗ ಸೊಂಟ ಉಳ್ಕೋದು, ಕತ್ತು ಉಳ್ಕೋದು, ಅಥವಾ ಇನ್ನೂ ಯಾವುದಾದ್ರೂ ಜಾರಿ ಬಿದ್ದು ದೊಡ್ಡ ಮಟ್ಟದ ತೊಂದರೆ ಆಗೋದು ಎಲ್ಲ ಆಗೋ ಚಾನ್ಸಸ್ ಇದೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಣಕಾಸು ಸಾಧಾರಣವಾಗಿರುತ್ತೆ. ನೀವು ಪ್ರಯತ್ನ ಪಟ್ಟರೆ ವಿವಾಹಾದಿ ಕಾರ್ಯಗಳನ್ನು ಮನೆಯಲ್ಲಿ ಮಾಡಬಹುದು. ಅತೀ ಹೆಚ್ಚು ಫಲವನ್ನು ಮೇ ತಿಂಗಳಲ್ಲಿ ನಿರೀಕ್ಷಿಸೋದು ಬೇಡ, ಇರೋದನ್ನೇ ಸುಧಾರಿಸ್ಕೊಂಡು ಹೋಗುವಂತಹ ಪರಿಸ್ಥಿತಿ ಇರುತ್ತೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ಶೇರ್ ಮಾಡಿ. ನಮಸ್ಕಾರ.